ಹಾಯ್ ಸುಮನ್ ಸಿಸ್ಟರ್, ಊಟ ಆಯಿತಾ? ಲೈವಿಗೊಂದು ಲೈಕ್ ಕೊಡಿ. ಟೂ ಫೋರ್ಟಿ ಸೆವೆನಿಗೆ ಬಂದೆ. ಓಕೆ ಓಕೆ ಸುಮನ್ ಸಿಸ್ಟರ್, ಇವತ್ತು ಲೈವ್ ಮಾಡಲಿಲ್ವ ನೀವು? ಏನು ಮಾಡ್ತಾ ಇದ್ದೀರಿ? ಸುಮ್ಮನೆ ಕೂತ್ಕೊಂಡಿದ್ದೇನೆ ಸಿಸ್ಟರ್, ಬೋರ್ ಆಯಿತು, ಮನಸ್ಸಿಗೆ ಒಂದು ಸ್ವಲ್ಪ ಬೇಜಾರಾಯಿತು, ಹಾಗೆ ಸುಮ್ಮನೆ ಕೂತ್ಕೊಂಡಿದ್ದೆ. ಊಟ ಆಯಿತಾ? ಏನು ಊಟ ಮಾಡಿದ್ರಿ ಸಿಸ್ಟರ್? ಜೋರಾಗಿ ಮಾತಾಡಬೇಕಾ? ಓಕೆ ಸಿಸ್ಟರ್. ಹಾಗೆ ಕೂತ್ಕೊಂಡಿದ್ದೆ, ಸ್ವಲ್ಪ ಮನಸ್ಸಿಗೆ ಬೇಸರ ಆಯಿತು, ಹಾಗಾಗಿ. Thank you, thank you Suma sister, thank you. Morning idli sambar chutney ಮಾಡಿದ್ದೆ ಸಿಸ್, ಇವಾಗ ಅನ್ನ ಸಾಂಬಾರು ಮೆಣಸಿನಕಾಯಿ ಚಟ್ನಿ. ಹೌದಾ? ನನ್ನದು ಸೌತೆಕಾಯಿ ಸಾಂಬಾರು ಮತ್ತು ಇದು ಬೆಂಡೆಕಾಯಿ ಪಲ್ಯ ಸಿಸ್ಟರ್. Thank you. ನೀವು ಇವತ್ತು ಲೈವ್ ಮಾಡಲಿಲ್ಲಲ್ಲ?
ನೋಡಿದೆ ನಾನು, ನಿಮ್ಮ ಲೈವೇ ಇರಲಿಲ್ಲ. Thank you Suma sister. Hi, hello, ನಮಸ್ತೆ. ಯಾರಿದ್ದೀರಿ? ಲೈವಿಗೆ ಬಂದವರು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಲೈವಿಗೆ ಲೈಕ್ ಕೊಡಿ. ಏನೋ ಮನಸ್ಸು ಚೆನ್ನಾಗಿಲ್ಲ ಸಿಸ್ ನನ್ನದು. ಹೌದಾ? ಪುನೀತ್ ಮ್ಯಾಂಗ್ಳೂರ್ ಅಂತ ಬಂದರು. ಹಾಯ್ ಪುನೀತ್ ಬ್ರದರ್, ಹೇಗಿದ್ದೀರಿ? ಲೈವಿಗೊಂದು ಲೈಕ್ ಕೊಡಿ. ಚಿನ್ನು ಸಿಸ್ಟರ್ ಬಂದರು. ಹಾಯ್ ಸಿಸ್ಟರ್, ಎರಡು ಐವತ್ತಕ್ಕೆ. ಓಕೆ ಓಕೆ ಚಿನ್ನು ಸಿಸ್ಟರ್. ಲೈವಿಗೊಂದು ಲೈಕ್ ಕೊಡಿ. ಮಾಡಿಲ್ಲ ನಾನು ಇವತ್ತು. ವೈಭವ ಲಕ್ಷ್ಮಿ ಪೂಜೆ ಇತ್ತು ಅಲ್ವಾ, ಕೆಲಸ ಜಾಸ್ತಿ. ಹೌದಾ, ಮಾಡ್ತೀರಾ ನೀವು ವೈಭವ ಲಕ್ಷ್ಮಿ? ಊಟ ಆಯಿತಾ? ನನ್ನದು ಊಟ ಆಯಿತು ಚಿನ್ನು ಸಿಸ್ಟರ್, ನಿಮ್ಮದು ಊಟ ಆಯಿತಾ? ಏನು ಊಟ ಮಾಡಿದ್ರಿ ಚಿನ್ನು ಸಿಸ್ಟರ್? ನನ್ನದೊಂದು ವೀಡಿಯೋಗೊಂದು ಕಮೆಂಟ್ ಹಾಕಿ ಆಯಿತಾ? ನಾನು ಬರ್ತೇನೆ ನಿಮ್ಮ ಲೈವಿಗೆ. ಹೌದಾ, ನಾವು ಮಾಡಲ್ಲ sister. Thank you, thank you Chinnu sister, thank you. Suma sister, thank you. Puneeth ಅಂದರು. Your face face ತೋರಿಸಲ್ಲ ಬ್ರದರ್. ನಿಮ್ಮದು ಊಟ ಆಯಿತಾ ಪುನೀತ್ ಬ್ರದರ್? ಏನು ಊಟ ಮಾಡಿದ್ರಿ? ಆಯಿತು ಸಿಸ್, ಅನ್ನ ಸಾಂಬಾರು. ಓಕೆ ಸಿಕ್ಸ್ ಹಾಕ್ತೇನೆ. ಓಕೆ ಓಕೆ, ಎಷ್ಟು ಗಂಟೆಗೆ? ಒಂಬತ್ತು ಗಂಟೆಗಲ್ಲ ನಿಮ್ಮ ಲೈವ್ ಇರೋದು ಸಿಸ್ಟರು? ಒಂಬತ್ತು ಗಂಟೆಗೆ ಬರ್ತೇನೆ. Thank you, thank you Chinnu sister, thank you. Suma sister, thank you. Hi Chinnu sister ಅಂತ ಇದ್ದಾರೆ. ನೋಟ್ ಮಾಡ್ಕೊಂಡಿದ್ದೇನೆ, ಬರ್ತೇನೆ. ಒಂಬತ್ತರಿಂದ ಹತ್ತು. ಓಕೆ ಓಕೆ, ಬರ್ತೇನೆ. ಜೋ ಸಿಸ್ಟರ್ ಇನ್ ಲೈವ್ ಇರ್ತದೆ ಒಂಬತ್ತು ಗಂಟೆಗೆ. ನಿಮ್ಮದಿಬ್ಬರದ್ದು ಲೈವನ್ನು ಒಬ್ಬರಿಗೆ ಒಂಬತ್ತು ಗಂಟೆಗೆ ಮಾಡ್ತೇನೆ, ಒಂಬತ್ತುವರೆಗೆ ಮಾಡ್ತೇನೆ ಒಬ್ಬರಿಗೆ. Thank you Suma sister, thank you Chinnu sister. Hi Suma sister ಅಂತಿದ್ದಾರೆ. Thank you. ಲೈವಿಗೆ ಜಾಯ್ನ್ ಆದರು ಪ್ಲೀಸ್ ಲೈವಿಗೆ ಲೈಕ್ ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ನನ್ನ ಲೈವ್ ಹನ್ನೆರಡು ಪಿ ಎಮ್ ಇರುತ್ತೆ ಚಿನ್ನು ಸಿಸ್, ಬನ್ನಿ, ನಾನು ನಿಮ್ಮ ಲೈವ್ಗೆ ಬರ್ತೇನೆ ಅಂತಿದ್ದಾರೆ. ಹೌದು, ಸುಮಾ ಸಿಸ್ಟರ್ ಸಹ ಒಳ್ಳೆ ಸಪೋರ್ಟ್ ಮಾಡ್ತಾರೆ ಚಿನ್ನು ಸಿಸ್ಟರ್.
ಅವ್ರು ಸಹ ತುಂಬ ಒಳ್ಳೆ ಸಪೋರ್ಟ್ ಮಾಡ್ತಾರೆ. ಯಾಕೆ ನಾವು ನಾವೇ ಒಂದು ಗ್ರೂಪ್ ಥರ ಮಾಡಿಕೊಂಡು ಸಪೋರ್ಟ್ ಮಾಡಬಾರ್ದು ಅಂತ. ಇಮಾಮ್ ಸಾಬ್ ಯಾವ ಊರು ಅಂತಿದ್ದಾರೆ. ನಮಸ್ತೆ ಬ್ರದರ್, ಇಮಾಮ್ ಸಾಬ್ ಬ್ರದರ್. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರ್ತದೆ. Thank you, thank you, thank you Suma sister, thank you Chinnu sister. Thank you, thank you. Hi Sharani sister, ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಲೈವಿಗೊಂದು ಲೈಕ್ ಕೊಡಿ. Thank you, thank you Sharani sister, thank you. ಏನು ಊಟ ಮಾಡಿದ್ರಿ ಶರಣಿ ಸಿಸ್ಟರ್? ಚಾಮರಾಜನಗರ, ಬ್ಯಾಂಗ್ಳೂರ ನಿಮ್ಮದು? ನನ್ನದು ಊಟ ಆಯಿತು ಸಿಸ್ಟರ್. ಸೌತೆಕಾಯಿ ಸಾಂಬಾರು, ಬೆಂಡೆಕಾಯಿ ಪಲ್ಯ, ಗೋಬಿ ಮಂಚೂರಿ ತಿಂದ್ರ ಬಾಯಲ್ಲಿ ನೀರು ಬರ್ತದೆ. Thank you, thank you Suma sister, thank you Chinnu sister, thank you. Nanjangud ಹತ್ರನಾ? ಓಹೋ, ನಂಜನಗೂಡು ಹೆಸರು ಕೇಳಿದ್ದೇನೆ, ಮೈಸೂರು ಹತ್ರ ಬರ್ತದೇನಲ್ಲ. ಸುಮಾ ಸಿಸ್ಟರ್ ವಿಡಿಯೋಗೆ ಒಂದು ಕಮೆಂಟ್ ಹಾಕಿ ಅಂತಿದ್ದಾರೆ. Thank you Suma sister, thank you S L sister, thank you Chinnu sister. Chinnu sister ಏನು ಊಟ ಮಾಡಿದ್ರಿ? ಚಿನ್ನು ಸಿಸ್ಟರ್ ಮಾಡಲ್ವಾ ವೈಭವ ಲಕ್ಷ್ಮೀ ಪೂಜೆ? ನಾನು ಟೈಮಿಂಗ್ ಸಪೋರ್ಟ್ ಮಾಡ್ತಾ ಇದ್ದೀನಿ ಚಿನ್ನು ಸಿಸ್, ಆಮೇಲೆ ಹಾಕ್ತೀನಿ. ಹೌದು, ನಮ್ಮದು ಟೈಮಲ್ಲಿರುವಾಗ ನಾವು ಕಮೆಂಟ್ ಹಾಕಕ್ಕೆ ಹೋಗಲ್ಲ ಸಿಸ್ಟರ್. ನಮ್ಮದು ಟೈಮ್ ಅಂದರೆ ಟೈಮ್, ಇಂತಿಷ್ಟು ಟೈಮ್ ಅಂದರೆ ಇಂತಿಷ್ಟೇ ಟೈಮ್. ನೋ ಸಿಸ್ ಮಾಡಲ್ಲ. ಹೌದಾ? Okay okay.
Thank you, thank you Chinnu sister, thank you S L sister, thank you. ಹೌದು, ಮುಗಿದ ಮೇಲೆ ನಾವೆಲ್ಲರೂ ಹಾಗೆ ಸುಮಾ ಸಿಸ್ಟರ್, ನಾವೆಲ್ಲ ಹಾಗೆ ಟೈಮಿಗೆ ಕೊಟ್ಟಾಗ ಟೈಮಿಗೆ ಕರೆಕ್ಟಾಗಿ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೇವೆ. ಅದಾದಮೇಲೆ ನಾವು ಯಾರಿಗೆ ಮೆಸೇಜ್ ಹಾಕಬೇಕೋ ಅವ್ರಿಗೆ ಮೆಸೇಜ್ ಹಾಕ್ತೇವೆ. Thank you, thank you Suma sister, thank you S L sister, thank you Chinnu sister, thank you. ಒಂದಂದರೆ ನಾವು ಲೈವಿಗೆ ಬಂದಮೇಲೆ ಒಂದು ಲೈವಿಂದ ಇನ್ನೊಂದು ಲೈವಿಗೆ ಜಂಪ್ ಆಗಲ್ಲ ಸಿಸ್ಟರ್, ಚಿನ್ನು ಸಿಸ್ಟರು. ಒಂದು ಲೈವಿಂದ ಇನ್ನೊಂದು ಲೈವಿಗೆ ಜಂಪ್ ಆಗಲ್ಲ, ಕರೆಕ್ಟು ಒಂದೇ ಲೈವಲ್ಲಿ ಇರ್ತೇವೆ. ಒಂದೇ ಲೈವಿಗೆ ಸಪೋರ್ಟ್ ಮಾಡಿ ಮತ್ತೆ ಟೈಮ್ ಮುಗಿದ ಮೇಲೆ ಬೇರೆ ಲೈವಿಗೆ ಹೋಗ್ತೇವೆ. ಇದೆಲ್ಲ ನಾವು ಪಾಲಿಸ್ತೇವೆ. ಹೌದು, ಇದೆಲ್ಲ ನಾವು ಪಾಲಿಸ್ತೇವೆ ಸಿಸ್ಟರ್. ಯಾಕಂದರೆ ನಾವು ಒಬ್ಬರಿಗೆ ಸಪೋರ್ಟ್ ಮಾಡಿದ್ಮೇಲೆ ಅವ್ರಿಗೆ ನಾವು ಫುಲ್ ಸಪೋರ್ಟ್ ಕೊಡಬೇಕು. ವಿಡಿಯೋ ನೋಡಿ ಕಮೆಂಟ್ ಮಾಡಿ, ನಾನು ವಿಡಿಯೋ ನೋಡಿ ಕಮೆಂಟ್ ಮಾಡ್ತೇನೆ ಅಂತಿದ್ದಾರೆ. ಓಕೆ ಓಕೆ, ನನ್ನ ವಿಡಿಯೋ ನೋಡಿದ್ರಾ? ತೊಂಡೆಕಾಯಿದು ಸೊಪ್ಪಿನ ಚಟ್ನಿ ಕುಡಿದು. ಯಾರಿಗಾದರೂ ಅಷ್ಟೇ ತರ್ಟಿ ಮಿನಿಟ್ ಕೊಟ್ಟೆ ಬರೋದು. ಹೌದಾ? Okay sister. ನಾನು ಫೀ ಫ್ರೀ ಇದ್ದರೆ ತರ್ಟಿ ಮಿನಿಟ್ ಕೊಡ್ತೇನೆ, ಇಲ್ಲ ಅಂದರೆ ಟ್ವೆಂಟಿ ಮಿನಿಟು ಕೊಡ್ತೇನೆ. ನನಗೆ ಯಾರಾದರೂ ತರ್ಟಿ ಮಿನಿಟ್ ಕೊಟ್ಟಿದ್ದರೆ ಅವರಿಗೆ ನಾವು ತರ್ಟಿ ಮಿನಿಟ್ ಕೊಡ್ತೇವೆ. ಮತ್ತು ಸಾಲ ಬಾಕಿ ಇದ್ದರೆ ನಮ್ಮದು ಒಂದು ದಿನ ಲೈವಿಗೆ ಹೋಗಲಿಕ್ಕೆ ಆಗಲಿಲ್ಲ ಅಂದರೆ ಇನ್ನೊಂದು ದಿನ ಆದರೂ ಹೋಗಿ ಸಾಲನ್ನು ಬಾಕಿ ಮಾಡಿ ಬರ್ತೇವೆ. ಹಾಗೆ thank you S L sister, thank you Suma sister, thank you Chinnu sister. ನಿನ್ನೆ ಹಾಗಾದರೆ ನಮ್ಮ ಸುಮಾ ಸಿಸ್ಟರಿಗೆ ಒಳ್ಳೆ ಗಿಫ್ಟು ಸಿಕ್ತು, ಸ್ಯಾರಿ ಎಲ್ಲ. ಹಸ್ಬೆಂಡಿಗೆ ಖುಷಿಯಾಗಿರಬೇಕು, ನನ್ನ ಹೆಂಡತಿ ಪಾ ಪೂಜೆ ಎಲ್ಲ ಮಾಡಿದ್ಲಲ್ಲ ಅಂತೇಳಿ. ಅಲ್ಲ ಸಿಸ್ಟರ್, ಸುಮಾ ಸಿಸ್ಟರಿಗೆ. ನಿಮಗೆ ಭೀಮನ ಅಮಾವಾಸ್ಯೆ ಉಂಟಾ ಸಿಸ್ಟರ್, ಚಿನ್ನು ಸಿಸ್ಟರ್? ನಿಮ್ಮ ನೇಮೇ ಚಿನ್ನುನಾ ಅಥವಾ ಬೇರೆ ನೇಮ್ ಇದೆಯಾ? Thank you S L sister, thank you Sharanya sister, thank you.
Thank you, thank you, thank you. ಹೊಸ ವಿಧಾನ party of India, thank you, thank you. Chinnu sister, thank you. Suma sister, thank you. S L sister, thank you. S L sister, ಮತ್ತು ಮಳೆ ಜೋರುಂಟಾ ನಿಮ್ಮೂರಲ್ಲಿ? ಇಲ್ಲೊಂದು ಭಯಂಕರ ಮಳೆ, ಇವಾಗ ಒಂದು ಸ್ವಲ್ಪ ಬಿಡ್ತು. ಕೃಷ್ಣನ ನಗು ನಿರಾಳತೆಯ. Thank you, thank you. Suma sister, song record ಮಾಡಿದ್ರಾ? ಹ್ಞೂ, ಇಲ್ಲಿ ತುಂಬ ಮಳೆ ಸಿಸ್ಟರ್. ಸ್ವಲ್ಪ ಬಿಸಿಲು ಬಂದಂಗಾಯಿತು, ಖುಷಿಯಿಂದ ಬಟ್ಟೆ ಎಲ್ಲ ಒಣಗಿಸಿದ್ವಿ, ತಕ್ಷಣ ಮಳೆ ಬಂತು. ಚಿನ್ನು ಸಿಸ್ಟರ್, ನಿಮ್ಮೂರಲ್ಲಿ ಮಳೆ ಇದೆಯಾ? ಸುಮಾ ಸಿಸ್ಟರ್ ಊರಲ್ಲಿ ಮಳೆ ಇದೆಯಾ? ಸುಮಾ ಸಿಸ್ಟರ್ ಮ್ಯೂಟ್ ಇದ್ದೀರಾ? ಹಾಂ ಸಿಸ್, ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೌದಾ? ನಾನೊಂದು ಮ್ಯೂಸಿಕ್ ಇದು ಸಾಂಗ್ ಹೇಳಲಿಕ್ಕೆ ಹೋದರೆ ಆಚೆಯಿಂದ ನಾಯಿ ಬೊಗಳೋದು ಕೇಳ್ತದ. ನಮ್ಮ ಮನೆ ಹತ್ರ ಎಂಥ ನಾಯಿ ಅಂದರೆ ಅಕ್ಕಪಕ್ಕದ ಮನೆಯಲ್ಲೆಲ್ಲ ನಾಯಿ ಉಂಟು. ಕಾಗೆ ಇದು ಮಾಡೋದು ಲೈವ್ ಮಾಡುವಾಗಲೇ ಬರ್ತದೆ ನಾಯಿಗಳ ಸೌಂಡು. ಇವಾಗಿಲ್ವಾ? ಹೌದು, ನನ್ನದು ಅಷ್ಟೇ. ಆವಾಗ ಜೋರು ಮಳೆ ಮೋಡ ಆಯಿತು, ಇನ್ನೇನು ಭಯಂಕರ ಮಳೆ ಬರ್ತದೆ ಅಂತ ಅಂದ್ಕೊಂಡೆ, ಅಷ್ಟರೊಳಗೆಲ್ಲ ಹೋಯಿತು. Thank you Suma sister, thank you Chinnu sister. Chinnu sister, ನೀವು ಯಾವ್ದು ನನ್ನ ಚಾನಲಿಗೆ ಕನೆಕ್ಟ್ ಆಗಲಿಲ್ಲ ಅಂದರೆ ಆಗಿ ಸಿಸ್ಟರ್, ನಾನು ಆಗ್ತೇನೆ. ಫೋಟೋದಲ್ಲಿ.